ಕೃಷ್ಣ ರುಕ್ಮಿಣಿಯ ಮದುವೆಯ ತಯಾರಿ ತುಂಬಾನೇ ಜೋರಾಗಿ ನಡೀತಾ ಇದೆ. ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಅನ್ನ ಮನೆಯಲ್ಲಿ ಮಾಡ್ಕೋತಾ ಇದ್ದಾರೆ. ಈ ಕಡೆ ರುಕ್ಮಿಣಿನ ಮನೆಯಿಂದ ಆಚೆ ಕಡೆ ಕರ್ಕೊ ಬಂದಾಯಿತು ರಾಮಾಚಾರಿ, ಚಾರು ಮತ್ತೆ ಕಂಪ್ಲೀಟ್ ಕುಟುಂಬ, ಮುರಾರಿ ಆಗಿರ್ಬೋದು. ಸೊ ಎಲ್ಲರೂ ಕೂಡ ಹೋಗಿದ್ದಾರಲ್ಲ, ಜಾನಕಿ ಎಲ್ಲರೂ ಕೂಡ ಅವರು ರುಕ್ಮಿಣಿನ ಕರ್ಕೊ ಬಂದ್ಬಿಡ್ತಾರೆ. ಈಗ ಅಣ್ಣಾಜಿಗೆ ಕೋಪ. ಸೊ ಹೀಗಾಗಿ ಹುಡ್ಕೊಂಡು ಬೆಂಗಳೂರಿಗೆ ಇದೀಗ ಬಂದು ಹುಡುಕ್ತಾ ಇದ್ದಾರೆ ಕಂಪ್ಲೀಟ್ ಬೇರೆ ಬೇರೆ ಕಡೆ. ರಾಮಾಚಾರಿ ಗೊತ್ತಾ ನಿಮಗೆ, ಅವರ ಕುಟುಂಬ ಗೊತ್ತಾ ಅಂತೆಲ್ಲ ಹುಡುಕ್ತಾ ಇದ್ದಾನೆ. ಈ ಕಡೆ ರಾಮಾಚಾರಿ ಕಂಪ್ಲೀಟ್ ಆಗಿ ಮದುವೆ ತಯಾರಿಯನ್ನು ಸಹ ಮಾಡ್ಕೋತಾ ಇದ್ದು ಏನಾಗುತ್ತೆ ಅಂತ ಬಹಳಷ್ಟು ಕುತೂಹಲವು ಕೂಡ ಜಾಸ್ತಿ ಆಗಿದೆ. ರಾಮಾಚಾರಿ ಮತ್ತೆ ಆ, ಚಾರುನೇ ಮುಂದೆ ನಿಂತು ಮದುವೆನ ಮಾಡಿಸ್ತಾ ಇರೋದು. ಸಪೋರ್ಟಿಗೆ ಈಗ ಇರುವುದು ಮುರಾರಿ ಆಗಿರ್ಬೋದು, ಮತ್ತೆ ರಾಮಾಚಾರಿ ಅಣ್ಣ ಕೋದಂಡ ಆಗಿರ್ಬೋದು. ಎಲ್ಲರೂ ಕೂಡ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ರುಕ್ಮಿಣಿ ಮನೆ ಕುಟುಂಬ ಅಂತೂ ಕಂಪ್ಲೀಟ್ ಈಗ ಕೆಂಡ ಮಂಡಲ ಹುಡ್ಕೊಂಡು ಓಡಾಡ್ತಿದ್ದಾರೆ, ಹೇಗಾದ್ರೂ ಮಾಡಿ ಮದುವೆನ ತಡಿಬೇಕು ಅಂತ. ನೀವು ಕೂಡ ಮದುವೆನ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ಕೃಷ್ಣ ಮತ್ತು ರುಕ್ಮಿಣಿ ಮದುವೆ ಆದಷ್ಟು ಬೇಗ ನಡೆಯುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡೋಕೆ. ಅಭಿಮಾನಿಗಳು ಮುಂಚೆಯಿಂದ ಕೂಡ ಹೇಳ್ತಿದ್ರು ಕೃಷ್ಣ ಕೃಷ್ಣ ರುಕ್ಮಿಣಿ ಮದುವೆ ಆಗ್ಬೇಕು ಅಂತ. ಅದೇ ರೀತಿ ಈಗ ಮದುವೆಯ ಸಂಭ್ರಮ ಕೂಡ ಶುರುವಾಗಿದೆ. ಎಲ್ಲರೂ ಕೂಡ ವೆಯ್ಟಿಂಗ್ ಅಂತಾನೆ ಹೇಳ್ಬೋದು.